ಹೌದು, ಹೇಳಿ ಮಧು.
ಈಗ ನೋಡಿ ಸರ್, ನೀವು ಈಗ ನಾನು ಏನ್ ಹೇಳೋದಂದ್ರೆ, ಇದು ಟನ್ ಗಟ್ಲೆ ಗೊಬ್ಬರ ಆಯ್ತದೆ ಇಲ್ಲಿ.
ಹಾಂ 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 ಹೌದು ಹೌದು.
ಈ ಗಿಡಕ್ಕೆ ಎಷ್ಟೋ ವರ್ಷಕ್ಕಾಗಿರೋ ಪೌಷ್ಟಿಕಾಂಶ ಇಲ್ಲಿ ಬೀಳ್ತದೆ ಈಗ.
ಹಾಂ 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 ಹಾಂ
ಇದು ಒಳ್ಳೆ ಪೌಷ್ಟಿಕಾಂಶ, ಯಾವುದೇ ರಾಸಾಯನಿಕ ಹಾಕಿರಲ್ಲ.
ಹಾಂ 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 ಹಾಂ
ಅಂದ್ರೆ ಎಷ್ಟು ಶಕ್ತಿ ಇರುತ್ತೆ ಗೊತ್ತಾ ಅದಕ್ಕೆ. ಈಗ ನಮ್ಮ ತಾತ ಮುತ್ತಾತರೆಲ್ಲ ನೂರು ನೂರು ನೂರ ಇಪ್ಪತ್ತು ವರ್ಷ, ನೂರ ಹತ್ತು ವರ್ಷ ಆರೋಗ್ಯವಾಗಿ ಬದುಕ್ತಿದ್ರಲ್ಲ, ಆ ರೀತಿ ಇದು.
ಹಾಂ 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 ಹಾಂ
ಈ ಮರನೂ ಅಷ್ಟೇ. ಈಗ ಆ ಕಾನ್ಸೆಪ್ಟ್ ಅಲ್ಲಿ ಯಾವುದೇ ನಾವು ಕೆಮಿಕಲ್ ಹಾಕ್ತಾನೆ, ಇಲ್ಲಿ ರಾಸಾಯನಿಕ ಬಳಸ್ತಾನೆ, ಹೊರಗಡೆಯಿಂದ ಹೆಚ್ಚು ಹಸುಗಳ್ದು ಗೊಬ್ಬರನೂ ಹಾಕ್ತಾನೆ ಬೆಳೀತಾ ಇರೋದು ಇದು.
ಹಾಂ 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 ಹಾಂ
ಹೆಚ್ಚು ಹಸುಲಿ ಸಗಣಿಲೇ ಮಾರಕವಾದ ಬ್ಯಾಕ್ಟೀರಿಯಾಗಳಿದೆ, ಅದನ್ನ ಹಾಕೋದು ಭಾರಿ ತಪ್ಪು.
ಹಾಂ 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 ಹೌದು, ಖಂಡಿತ.
ಕೊಡಕೆ ಗೊಬ್ಬರಗಳನ್ನ ಅಂತಾರಲ್ಲ ಅದು ಬಟ್ ನಾನು ಎಲ್ಲ ಅನಿವಾರ್ಯ ಹಾಕ್ತಾ ಇದಾರೆ, ಹಾಕ್ಬಾರ್ದಿದೆ ಅದೆಲ್ಲ.
ಹೌದು. ಹಾಂ ಹೌದು.
ಬೇಕಾದ್ರೆ ನನ್ನ ಮಾತಲ್ಲಿ ಸುಳ್ಳಾದ್ರೆ ನೀವು ಒಂದು ಲ್ಯಾಬಲ್ಲಿ, ಪ್ರಾಮಾಣಿಕವಾಗಿರೋ ಲ್ಯಾಬ್ಗಳಲ್ಲಿ ನೀವು ಸಗಣಿನ, ಎಚ್ ಎಫ್ ಹಸು ಸಗಣಿನೂ ನಾಟಿ ಹಸು ಸಗಣಿನೂ ಚೆಕ್ ಮಾಡಿಸಿ, ನಿಮಗೆ ಗೊತ್ತಾಗುತ್ತೆ ಒಳ್ಳೆ ಬ್ಯಾಕ್ಟೀರಿಯಾ ಯಾವ್ದ್ರಲ್ಲಿದೆ, ಕೆಟ್ಟ ಬ್ಯಾಕ್ಟೀರಿಯಾ ಯಾವ್ದ್ರಲ್ಲಿದೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಅದ್ರ ಹಾಲಲ್ಲೂ ಕೂಡ ಮಕ್ಳಿಗೆ ಬೇಕಾಗಿರೋ ಪೌಷ್ಟಿಕಾಂಶನೇ ಆಗಲಿ, ಮಕ್ಳು ಮನ್ಸನ್ಗೆ ಬೇಕಾಗಿರೋ ಇಮ್ಯುನಿಟಿ ಪವರೇ ಆಗಲಿ ಹಾಲಲ್ಲೂ ಕೂಡ ಇರಲ್ಲ. ಎಚ್ ಎಫ್ ಹಸು ಹಾಲಲ್ಲೇ ಆಗಲಿ, ಪ್ಯಾಕೆಟ್ ಹಾಲಲ್ಲೇ ಆಗಲಿ, ಅದ್ರ ಉತ್ಪಾದನೆಗಳಲ್ಲಿ ಯಾವ್ದ್ರಲ್ಲೂ ನಿಮ್ಮ ಮನ್ಸಿಗೆ ಬೇಕಾಗಿರೋ ಕ್ವಾಲಿಟಿ ಯಾವ್ದ್ರಲ್ಲೂ ಇರಲ್ಲ.
ಹ್ಞೂ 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 ಹ್ಞೂ
ನಮ್ಮ ದೇಸಿ ಹಸು, ನಾಟಿ ಹಸು, ಹಳ್ಳಿಕಾರ್ ತಳಿ, ಅಮೃತ್ ಮಾಲು ಏನು ನಮ್ಮ ಪೂರ್ವಜರು ಹಿಂದೆ ಸಾಕ್ತಿರೋ ನಾಟಿ ಹಸುಗಳು, ಅದರಲ್ಲೇ ಸಂಪೂರ್ಣವಾಗಿ ಮನ್ಸಂಗೆ ಬೇಕಾಗಿರೋದು ಪ್ರಕೃತಿ ದತ್ತವಾಗಿ ಬಂದಿರೋಂಥ ಹಸು ಅದು.
ಹ್ಞೂ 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 ಹ್ಞೂ
ಯಾವ ಹಸುಗಳು ಯಾವ ಮನ್ಸನೇ ಆಗಲಿ ಯಾವನೇ ಆಗಲಿ ಲ್ಯಾಬಲ್ಲಿ ಹುಟ್ಟಿರೋನು ನಲ್ವತ್ತು ವರ್ಷಕ್ಕೆ ಐವತ್ತು ವರ್ಷಕ್ಕೆ ಡಮಾರ್, ಕಾಯಿಲೆನೂ ಡಮಾರ್, ಅವನು ಅವನು ಡಮಾರ್ ಆಯ್ತಾನೆ.
ಹ್ಞೂ ಹೌದು ಹೌದು, ಎಲ್ಲ ಒಂದು ಟೆಸ್ಟ್ ಟ್ಯೂಬ್ ಬೇಬಿ ಥರ.
ಬೇಬಿ ಅವು ಲ್ಯಾಬಲ್ಲಿ ಹುಟ್ಟಿರೋರು ಯಾರು ಉಳ್ಕೊಳ್ಳಲ್ಲ.
ಹೌದು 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 ಹೌದು.
ಈ ನಮ್ಮ ಹಳ್ಳಿಕಾರ್ ಹಸು ಲ್ಯಾಬಲ್ಲಿ ಹುಟ್ಟಿರೋದಲ್ಲ, ಅದು ಪ್ರಕೃತಿ ಹುಡ್ಸಿರೋದು ಅದನ್ನ.
ಹಾಂ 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 ಹಾಂ
ಕಬ್ಬು ನೋಡಿ ಸರ್, ನಮ್ಮ ಮಂಜ ಮಂಡ್ಯ ಮಂಜಣ್ಣ ಅವ್ರದ್ದು ಅದು ಬೀಜ.
ಹಾಂ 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 ಹಾಂ
ಒಂದು ಮೂವತ್ನ ಒಂದು ಐವತ್ತು ತರ ಐವತ್ತು ಇದು ಬಂದೈತೆ ಸರ್ ಅದು.
ಹಾಂ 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 ಹಾಂ
ಬನ್ನಿ ಸರ್, ಹೆದರ್ಬೇಡಿ ಬನ್ನಿ. ನಮ್ಮನ್ನ ಈ ಪ್ರಕೃತಿನೇ ಕಾಯ್ತಾ ಐತೆ, ಕಾಯದೆ ಅದು ನಮ್ಮನ್ನ.
ಹ್ಞೂ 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 ಹ್ಞೂ
ಸರ್ ಇದಕ್ಕೆ ನೀರೇ ಕೊಡಲ್ಲ ನಾನು. ನೀವು ನೋಡ್ತಾ ಇರ್ಬೋದು ಭೂಮಿ ಮೇಲೆ ನೀರು ಆ ಇಲ್ದ ಅಂದ್ರು ಅದೆಷ್ಟು ಅಡಿಲಿ ಎಷ್ಟು ಹಸಿ ಐತೆ ಗೊತ್ತಾ, ಒಂದ್ ಚೂರು ಇದ್ ಮಾಡಿದ್ರೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ
ಈ ಕಬ್ಬು ನೋಡಿ ಸರ್, ಇದು ನಮ್ಮ ಮಂಡ್ಯ ಮಂಜಣ್ಣ ಅವ್ರದ್ದು.
ಹಾಂ ಹಾಂ
ಲೆಕ್ಕ ಹಾಕೊಳ್ಳಿ ಸರ್ ಎಷ್ಟೈತೆ ನೀವು, ಒಂದು ಎಪ್ಪತ್ತೆಂಬತ್ತು ಇದೈತೆ, ಸಿಕ್ಕಾಪಟ್ಟೆ ಇದೆ ಸರ್ ಇದು.
ಹೌದು ಹೌದು.
ಹೆಚ್ಚು ಕಡಿಮೆ ನಾನು ಇದೊಂದು ಅರ್ಧ ಎಕರೆಗೆ ಹಾಕ್ಬಿಡ್ಬೋದು ಈಗ ಇದೊಂದು ಇದ್ರಲ್ಲಿ ಕಟ್ ಮಾಡಿ ಅಷ್ಟೈತೆ ಇದ್ರಲ್ಲಿ.
ಕಟ್ ಮಾಡಿ ಅಲ್ವಾ? ಹೌದು ಹೌದು ಹೌದು. ಸುಮ್ಮನೆ ತಂದು ಹಾಕಿರೋದಷ್ಟೇ.
ಬನ್ನಿ ಸರ್, ಇಲ್ಲೇ ಇದೆ ಒಳಗಡೆ ಸಾಕು. ಇಲ್ಲಿ ನೋಡಿ ಸರ್,
ಹ್ಞೂ ಹ್ಞೂ ಹ್ಞೂ.
ಗ್ಲಿಸಿಡಿ ಎಷ್ಟು ಕಲ್ಲರಾಗಿ ಎಷ್ಟು ಸೊಗಸಾಗಿ ಬರ್ತೈತೆ.
ಓಹೋ, ಇದು ಗ್ಲಿರಿಸಿಡಿಯಾ.
ಏಕ ಇದೆ ಸರ್ ಇದು ತೇವ್ರಿ ಅಂಚಲ್ಲಿ.
ಹ್ಞೂ, ಎಷ್ಟು ಅಡಿಗೊಂದು ಹಾಕಿದ್ದೀರಾ ಮಧು?
ಸರ್ ಇದು ಎರಡು ಅಡಿಕೆ ಮರದ ಮಧ್ಯದಲ್ಲಿ ಒಂದು.
ಒಂದು. ಹ್ಞೂ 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 ಹ್ಞೂ.
ಇಲ್ಲಿಂದ ಅಲ್ಲಿಗೆ ಎಂಟೆಂಟು ಅಡಿ ಇದೆ, ಎಂಟು ಜಾಸ್ತಿನೇ ಇದೆ, ಹತ್ತು ಅಡಿಗೆ ಬಿದ್ದೈತೆ ಒಂದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಯಾಕೆಂದ್ರೆ ಮಧ್ಯದಲ್ಲಿ ಕಬ್ಬು ಬೇರೆ ಬೇರೆದು ಹಾಕೊಡ್ತೀನಿ ಈಗ.
ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಸಂಪೂರ್ಣವಾಗಿ ಇಲ್ಲಿ ನಾಲ್ಕು ನಾಲ್ಕು ಅಡಿಗೆ ಒಂದು ಬೀಳ್ತು ಈಗ ನೋಡಿ, ಇಲ್ಲೊಂದು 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 ಏಕ ಐತೆ ಸುತ್ತ.
ಹ್ಞೂ ಹ್ಞೂ. ಹ್ಞೂ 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 ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಏನು ನಿಮ್ಗೆ ಅಲ್ಲಿಂದ ಇಲ್ಲಿವರೆಗೆ ಒಂದು ನೂರು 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 ಸಸಿನೇ ಇದೆ ಗ್ಲಿಸಿಡಿಯಾ.
ಹ್ಞೂ ಹ್ಞೂ.
ಆ ಕಡೆ ಒಂದು ನೂರು ಸಸಿ ಬಾರ್ಡ್ರಲ್ಲಿ,
ಹ್ಞೂ ಹ್ಞೂ. ಹೌದು, ಆರುನೂರು ಅಡಿ ಅಂದರೆ ನೂರು ಹಾಕಿದ್ದೀರಾ ಅಂದರೆ ಆರು ಅಡಿ ಹೆಚ್ಚು ಕಡಿಮೆ ಅವರೇಜ್ಗೆ ಗ್ಲಿರಿಸಿಡಿಯಾ ಕೂರಿಸಿದ್ದೀರ.
ಆ ಕಡೆ ಒಂದು ನೂರು ಸಸಿ ಮಧ್ಯದಲ್ಲಿ ಇದೇ ರೀತಿ ಬರುತ್ತೆ.
ಹ್ಞೂ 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 ಹ್ಞೂ.
ಆಮೇಲೆ ಅದ್ರ ಮಧ್ಯದಲ್ಲಿ ಕೋಕೋ ಬರ್ತದೆ.
ಹ್ಞೂ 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 ಹ್ಞೂ.
ಈ ರೀತಿ ಪ್ಲಾನ್ ಮಾಡಿ ಹಾಕೋಬಿಟ್ರೆ ನೀವು ಉಳುಮೆ ಮಾಡೋದಿರ್ಲಿ, ಮುಚ್ಚಿಗೆ ಹೆಂಗಿರುತ್ತೆ ಅಂದ್ರೆ ಸರ್ ಅದ್ರದ್ದು ವೈಭವೀಕರಣ ನೋಡೋಕೆ ಒಂದು ಚಂದ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹೌದು ಹೌದು ಹೌದು.
ಇದು ನೋಡಿ ರಾಸಾಯನಿಕ ಬೆಳೆಸಿ ಮಾಡ್ತಾರಂತ ತೋಟ ಇದು, ಅದನ್ನು ಇಡೀರಿ.
ಹೌದು.
ಇದು ರಾಸಾಯನಿಕ ತೋಟ, ಶುಂಠಿ ಕೊಟ್ಬಿಟ್ಟು ಸೊ ಅವರು
ಹಾಂ. ಹಾಂ, ಎಷ್ಟು ಬುದ್ಧಿವಂತರಿದ್ದಾರೆ ಜನ. ಹ್ಞೂ
ಮಾಡಲಿ, ಅವರು ದುಡ್ಡು ಮಾಡ್ಬೇಕು ಅನ್ಕೊಂಡಿದ್ದಾರೆ, ಮಾಡ್ಕೊ, ಏನು ಮಾಡೋಕ್ಕಾಗಲ್ಲ, ಅದು ನಾವು ಹೇಳೋಕ್ಕಾಗಲ್ಲ.
ಹ್ಞೂ.
ಇದು ನೋಡಿ ಸರ್, ಬೀಜದ ಎಫೆಕ್ಟ್ಗಳು ಇದು.
ಹ್ಞೂ ಹ್ಞೂ.
ಎರಡು ಸಸಿ ಹಿಂಗಾಗಿದೆ.
ಹ್ಞೂ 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 ಹ್ಞೂ.
ಇದು ಯಾಕೆ ಹಿಂಗಾಗಿದೆ ಅಂದ್ರೆ, ಇಲ್ಲಿ ನಾವು ಬೀಜ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಇದು ವೆರಿ ಇಂಪಾರ್ಟೆಂಟ್.
ಹ್ಞೂ ಹ್ಞೂ.
ನಾವು ಇಲ್ಲಿ ಪ್ಯಾಕೆಟಲ್ಲಿ ಮಾಡ್ತಾರಲ್ಲ ನರ್ಸರಿಗಳು, ಅನವಶ್ಯಕವಾಗಿ ಈ ಸಣ್ಣ ಮರದ ಸಸಿಗಳ್ದು ಯಾವ್ದಾರು ಇರ್ತಾವ ನೋಡಿ, ಹತ್ತು ವರ್ಷದ ಸಸಿಗಳು ಇರ್ತಾವಲ್ಲ, ಆ ಬೀಜಗಳನ್ನ ತಂದು, ಈಗ ಇದು ಉದಾಹರಣೆ ಬೇರೆ ಕೊಡ್ಬೋದು ಬೇಕಾದ್ರೆ, ನ್ಯಾಚುರಲ್ ಆಗಿ ತಪ್ಪಾಗ್ಬಿಡ್ತದೆ ಅದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಈ ಚಿಕ್ಕದವರು ನಾವು ಮದುವೆ ಮಕ್ಕಳು, ಚಿಕ್ಕ ಮಕ್ಳುಗಳನ್ನ ಮದುವೆ ಮಾಡ್ದಂಗೆ ಆ ಥರ ಆಗ್ಬಿಡುತ್ತೆ ಇದು.
ಮದುವೆ ಮಾಡ್ದಂಗೆ ಆಗ್ಬಿಡುತ್ತೆ ಅಷ್ಟೇ. ಹೌದು ಹೌದು. ಹೌದು ಹೌದು.
ಪ್ರಾಯದಲ್ಲಿ ಒಳ್ಳೆ ಪ್ರಾಯದಲ್ಲಿರುವಂಥ ಮರಗಳಿಗೆ ನಾವು ಬೀಜಗಳು ತಂದು ಸೆಲೆಕ್ಷನ್ ಮಾಡಿದ್ರೆ ಸದೃಢವಾಗಿ ಬರ್ತಾನೆ ಅವನು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇವೆರಡು ಮರ ಫೇಲ್ಯೂರ್ ಆಗಿದೆ.
ಹ್ಞೂ ಹ್ಞೂ. ಅಲ್ಲಿಗೆ ಹ್ಞೂ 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 ಹ್ಞೂ.
ಇದನ್ನ ಬೇಕಾದ್ರೆ ನೀವು ನಮ್ಮ ಕೃಷಿ ವಿಜ್ಞಾನಿಗಳಿಗೆ ತೋರಿಸ್ಬಿಟ್ರೆ ಇದು ರೋಗಕ್ಕೆ ಸುಳಿ ರೋಗ, ಆ ರೋಗ, ಈ ರೋಗ, ಹಂಗಾಗಿದೆ ಹಿಂಗಾಗಿದೆ ಅಂದು ಒಂದಿಷ್ಟು ಬರೀತಾರೆ ಔಷಧಿಯ ತಂದು ಸುರು ಸಾಯಿಸಿ ಅಂದ್ಬಿಟ್ಟು, ಅದ್ರ ಜೊತೆಗೆ ಸರ್ವನಾಶ ಮಾಡ್ಬಿಡಿ ಅಂತ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ಇದು ಏನು ಭಯಂಕರ ರೋಗ ಏನಿಲ್ಲ.
ಹಾಂ ಹಾಂ.
ಇದನ್ನ ಸಸಿಗಳು ಬರ್ಲಿಲ್ಲ ಅಂದ್ರೆ ಕಟ್ ಮಾಡ್ಬಿಟ್ಟು ತೆಗ್ದಾಕ್ಬಿಟ್ರೆ ಬೇರೆ ಎರಡು ಹಾಕೋಬೋದು, ಎಲ್ಲದಕ್ಕೂ ಅಂಟ್ಕೊಳ್ಳಲ್ಲ ಇದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇದು ಬೀಜದ ಎಫೆಕ್ಟು, ಸಸಿದು ರೋಗ ಅಲ್ಲ, ಭೂಮಿಗೆ ರೋಗ ಬಂದಿಲ್ಲ, ಅರ್ಥ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ. ಹ್ಞೂ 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 ಹ್ಞೂ. ಗೊತ್ತಾಯಿತು.
ಈಗ ಮನೆಯಲ್ಲಿ ಇರೋ ಮಕ್ಳುಗಳೆಲ್ಲ ಆರೋಗ್ಯಕ್ಕೆ ಬರಲ್ಲ, ಒಂದು ಹ್ಯಾಂಡಿಕ್ಯಾಪ್ಟ್ ಆಗಿ ಹುಟ್ಬಿಡುತ್ತೆ.
ಹಾಂ.
ಒಂದ್ ಹತ್ತು ಈಗ ಹಿಂದೆ ನೋಡ್ತಾ ಇರ್ಬೋದು, ಒಂದ್ ಹತ್ತು ಜನ ಐದು ಜನ ಮಕ್ಳಿದ್ರೆ ಒಬ್ಬನ್ಗೆ ಏನಾರು ಒಂದು ಹ್ಯಾಂಡಿಕ್ಯಾಪ್ಟ್ ಆಗ್ಬಿಡೋನು ಅವನು.
ಹಾಂ ಹಾಂ. ಹಾಂ. ಹ್ಞೂ ಹ್ಞೂ. ಹೌದು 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 ಹೌದು.
ಸೊ ಹಂಗೆ ಬೀಜಗಳು ಸೆಲೆಕ್ಷನ್ ಮಾಡ್ಬೇಕಾದ್ರೆ ನಾವು ಈ ನರ್ಸರಿಗಳಲ್ಲಿ ಈ ಚಿಕ್ಕ ತಳಿಗಳು ಯಾವ್ದು ಚಿಕ್ಕ ವಯಸ್ಸದ್ದು ಬೀಜಗಳನ್ನ ಹಾಕ್ಬಿಟ್ಟಿರ್ತಾರೆ, ಅಂಥವು ಹಿಂಗಾಗಿರ್ತವೆ.
ಹ್ಞೂ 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 ಹ್ಞೂ. ಹ್ಞೂ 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 ಹ್ಞೂ.
ಒಂದೆರಡು ಮರ ಹಿಂಗಾಗಿದೆ ಇವತ್ತು.
ಹ್ಞೂ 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 ಹ್ಞೂ. ಗೊತ್ತಾಯಿತು. ಅಲ್ಲಿಗೆ ಬೀಜದ ಆಯ್ಕೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿ.
ವೆರಿ ಇಂಪಾರ್ಟೆಂಟು.
ಹಾಂ. ಯಾಕೆ ಅಂದರೆ ಅರ್ಥ ಹ ಹೌದು.
ನೀವು ತಿಳಿದಿರೋರಂಥವು ಸೀನಿಯರಿಟಿ ತೋಟಗಳಂತವ್ರನ್ನ ತರಬೇಕು ಸಸಿಗಳನ್ನ, ಇಲ್ಲಾಂದ್ರೆ ನೋಡಿ ಅಲ್ಲಿ ಆ ಥರ ಆಯ್ತದೆ.
ಹಾಂ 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 ಹಾಂ. ಹಾಂ ಹಾಂ ಹಾಂ. ಹೌದು, ಅಲ್ಲಿಗೆ ಹಾಂ ಹಾಂ ಹಾಂ.
ಇಡೀ ನಾನು ತೋಟ ನೋಡ್ಕೊ ಬಂದ್ರಲ್ಲ ನೋಡಿ, ಎಲ್ಲೂ ರೋಗ ಇಲ್ಲ, ಎರಡು ಮಾತ್ರ ಹಂಗಾಗಿದೆ.
ಹಾಂ, ಅಲ್ಲಿಗೆ ನೀವು ಇವೆರಡೂ ಬೇರೆ ಕಡೆಯಿಂದ ಬೀಜ ತಂದು ಹಾಕಿರೋದು, ಅವೆರಡು ಗಿಡ ಮಾತ್ರ ನೀವು. ಹ್ಞೂ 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 ಹ್ಞೂ.
ಹೌದು ಹೌದು.
ಹ್ಞೂ
ಇಲ್ಲಿ ನೋಡಿ ಸರ್, ನೀವು ಆ, ನಮ್ಮ ಇದ್ರದ್ದು ನಿಮ್ಮ ನಿಮ್ಮ ಮನೆ ಇದೆ ಅದು.
ಹ್ಞೂ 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 ಹ್ಞೂ
ನಿಮ್ಮ ತೋಟದಲ್ಲಿ ನಾನು ನೋಡಿದೆ. ಗೊತ್ತಲ್ಲ ಸರ್ ಇದು?
ಹಾಂ, ಗೊತ್ತು ಗೊತ್ತು.
ಅಂಜೂರ ಅಂಜೂರ.
ಅಂಜೂರ ಅಂಜೂರ ಅದು ಹೌದು.
ಆ, ಮತ್ತೆ ಇಲ್ಲಿ ರಾಮಫಲ, ಸೀತಾಫಲ ಐತೆ.
ಹ್ಞೂ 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 ಹ್ಞೂ
ಇವೆಲ್ಲ ಗ್ಲಿಸಿಡಿ ಗಿಡಗಳಿದೆ.
ಹ್ಞೂ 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 ಹ್ಞೂ
ಉಳ್ಳಿ ಎಲ್ಲ ಅಮುಕ್ಬಿಟ್ಟಿದೆ ಸರ್. ಸಂಪೂರ್ಣವಾಗಿ ಉಳ್ಳಿ ಅಮುಕ್ಬಿಟ್ಟಿದೆ ಇಲ್ಲಿ.
ಹೌದು.
ಹ್ಮ್. ನೋಡಿ, ಇಲ್ಲಿ ತೆಗ್ದಾಕಿ ಗೊಬ್ಬರ ಬಿಟ್ಟವ್ರೆ.